ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನೀವು ನೋಡ್ತಾ ಇದ್ದೀರಾ, ಇದು ಕಾಡು ಬಸಳೆ ಸೊಪ್ಪು. ಇದಕ್ಕೆ ಸಂಸ್ಕೃತದಲ್ಲಿ ಪರ್ಣಬೀಜ, ಹೇಮಸಾಗರ್, ರಣಪಾಲ ತೆಲುಗಲ್ಲಿ ಹೇಳ್ತಾರೆ, ಇಂಗ್ಲೀಷಲ್ಲಿ ಮಿರಾಕಲ್ ಲೀಫ್ ಅಂತ ಹೇಳ್ತಾರೆ. ಹಾಗೆಯೇ ಹಳ್ಳಿ ಕಡೆಗೆ ದಡಬಡಿಕೆ ಸೊಪ್ಪು ಅಂತ ಹೇಳ್ತಾರೆ. ಪತ್ರಜೀವ ಸಂಸ್ಕೃತದಲ್ಲಿ, ಗಂಡು ಕಾಳಿಂಗ, ಹೀಗೆಲ್ಲ ಕರೆಸ್ಕೊಳ್ಳೋಂಥ ಈ ಒಂದು ಸೊಪ್ಪು ಅದ್ಭುತವಾದ ಸೊಪ್ಪು ಸ್ನೇಹಿತರೆ. ಇದು ಯಾ ಏನಕ್ಕೆ ಬರುತ್ತೆ, ಯಾವುದಕ್ಕೆ ಬರುತ್ತೆ, ಯಾವುದಕ್ಕೋಸ್ಕರ ಉಪಯೋಗಿಸ್ತಾರೆ ಅಂತ ಹೇಳ್ತೀನಿ. ಈಗಾಗಲೇ ನಿಮ್ಗೆ ಗೊತ್ತಾಗಿರ್ಬೋದು, ಕೆಲವರು ನಮ್ಮ ಗೆಳತಿಯರು ಗೆಳೆಯರೆಲ್ಲ ಕೆಲವರೆಲ್ಲ ತೊಗೊಂಡು ಹೋಗಿ ಇದನ್ನೆಲ್ಲ ಮಾಡಿದ ಔಷಧಿ ಮಾಡಿದ್ದಾರೆ, ಮನೆ ಮದ್ದಾಗಿ ಉಪಯೋಗಿಸಿದ್ದಾರೆ. ಈ ಮುಂಚೆ ಕೂಡ ನಾನು ಒಂದು ವಿಡಿಯೋ ಕೂಡ ಹಾಕಿದ್ದೀನಿ. ಇದು ಸ್ನೇಹಿತರೆ, ಕಿಡ್ನಿಯಲ್ಲಿ ಕಲ್ಲು ಆಗಿದ್ದರೆ, ಉರಿ ಮೂತ್ರ ಆಗಿದ್ದರೆ, ಆಮೇಲೆ ಮೂತ್ರಕೋಶದಲ್ಲಿ ಕಲ್ಲು, ಪಿತ್ತಕೋಶದಲ್ಲಿ ಕಲ್ಲು, ಪಿ ಒಟ್ಟು ಮೂತ್ರದೋಷ ಏನೇ ಆಗಿದ್ದರೂ, ಕಿಡ್ನಿಲಿ ಕಲ್ಲಾಗಿದ್ದರೆ ಇದನ್ನು ಮನೆ ಮದ್ದಾಗಿ ಉಪಯೋಗಿಸಿದ್ರೆ ಸೂಪರಾಗಿ ಪರಿಹಾರ ಆಗುತ್ತೆ ಸ್ನೇಹಿತರೆ. ಕೆಲವೇ ದಿನಗಳಲ್ಲಿ, ಅಂದರೆ ಹೆಚ್ಚು ಕಡಿಮೆ ಒಂಬತ್ತು, ಹನ್ನೊಂದು, ಹೀಗೆ ಇಪ್ಪತ್ತೊಂದು ದಿನಗಳ ಕಾಲ ಇದನ್ನು ಉಪಯೋಗಿಸಿದ್ರೆ, ತುಂಬ ಅತಿ ಹೆಚ್ಚು ಇತ್ತು ಅಂದರೆ ಒಂದು ಇಪ್ಪತ್ತೊಂದು ದಿನಗಳ ಮೂರು ತಿಂಗಳ ಕಾಲ ಉಪಯೋಗಿಸಿದವರು ಇದ್ದಾರೆ ಸ್ನೇಹಿತರೆ. ಉಪಯೋಗಿಸಿ ವಾಸಿಯಾಗಿದೆ ಅಂತ ಹೇಳಿದವರು ಕೂಡ ಇದ್ದಾರೆ. ಅಂಥ ಒಂದು ಅದ್ಭುತವಾದ ಒಂದು ಸೊಪ್ಪು ಸ್ನೇಹಿತರೆ. ಎಷ್ಟೊಂದು ಫ್ರೆಶ್ ಆಗಿದೆ ನೋಡಿ. ಈ ಒಂದು ಗಿಡದಲ್ಲಿ ಕಿತ್ಕೊಂಡು ಬಂದು ತೊಳೆದು ಫ್ರೆಶ್ ಆಗಿ ಈ ಥರ ಇಟ್ಕೊಂಡಿದ್ದೀನಿ. ಆ ಮನೆ ಮದ್ದು ಹೇಗೆ ಮಾಡೋದು ಅಂತ ಅವ್ರು ಫೋನ್ ಮಾಡಿ ತೋರಿಸಿದ್ದೀನಿ, ಆದರೂ ಒಂದು ಸರಿ ಮತ್ತೆ ಒಂದು ಸರಿ ಹಾಕಿ ಮೇಡಮ್ ಅಂತ ಹೇಳಿದ್ದಾರೆ. ನೋಡಲಿಕ್ಕೆ ಏನು ತೊಂದರೆ ಆಗುತ್ತೆ. ಮತ್ತು ಆ ಸೊಪ್ಪು ಕೂಡ ಫೋನ್ ಮಾಡಿ ತೊಗೊಂಡು ಹೋಗಿದ್ದಾರೆ. ನಮ್ಮ ಮನೇಲಿದೆ. ಕೆಲವೊಂದು ಕೆಲವೇ ಜನಗಳಿಗೆ ಕೊಡ್ಬೋದು, ತುಂಬ ಏನಿಲ್ಲ, ಆದರೆ ಕೊಡ್ಬೋದು. ಪಾಪ ತೊಗೊಂಡೋಗಿದ್ದಾರೆ ಕೆಲವರು ಹಳ್ಳಿಯಿಂದ ಎಲ್ಲ ಬಂದು ವಯಸ್ಸಾದಂಥವ್ರು, ಆ ಕಿಡ್ನಿಲಿ ಕಲ್ಲಾದಂಥವ್ರು ತೊಗೊಂಡು ಹೋಗಿ ಅದೇ ಥರ ಔಷಧಿ ಮಾಡಿ ವಾಸಿಯಾಗಿದೆ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಖುಷಿಯಾಗುತ್ತೆ ಸ್ನೇಹಿತರೆ. ಅದೇ ಒಂದು ಇದರಲ್ಲಿ ಮತ್ತೊಂದು ಸರಿ ನಾನು ಇದನ್ನ ಮತ್ತೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಇದು ಮೂತ್ರದಲ್ಲಿ ಪಿ ಇದು ಕಿಡ್ನಿಲಿ ಕಲ್ಲು ಮಾತ್ರ ಆಗಿರೋದಕ್ಕೆ ಮಾತ್ರ ಆಗುತ್ತೆ ಅಂತ ಹೇಳಬೇಡಿ. ಇದು ಇನ್ನೊಂದು ಮುಖ್ಯವಾದ ಒಂದು ಕಾಯಿಲೆ ಕೂಡ ಆಗುತ್ತೆ, ಹೇಳ್ತೀನಿ ನೋಡಿ. ಈಗ ಮಿಕ್ಸಿ ಜಾರಿಗೆ ಒಂದೇ ಒಂದು ಎಲೆ, ದೊಡ್ಡದಾದರೆ ಒಂದು ಎಲೆ, ಸಣ್ಣದಾದರೆ ಎರಡು ಎಲೆ ಹಾಕ್ಕೊಳ್ಳಿ. ಈಗ ಅದಕ್ಕೊಂದು ಅರ್ಧ ಚಮಚ ನಾನು ಜೀರಿಗೆ ಹಾಕ್ತಾಯಿದ್ದೀನಿ. ಇದನ್ನೀಗ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಬರೋಣ. ಇದನ್ನು ಬೇರೆ ಇನ್ನೊಂದು ಕಾಯಿಲೆಗೆ, ಮುಖ್ಯವಾದಂಥ ಕಾಯಿಲೆಗೆ, ಹೆಣ್ಮಕ್ಳ ಕಾಯಿಲೆಗೆ ನಾನು ಆಗುತ್ತೆ ಹೇಳ್ತೀನಿ ಸ್ನೇಹಿತರೆ. ಈಗ ಇದನ್ನು ಮೆಡಿಸನ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸಿ ಸಣ್ಣಕ್ಕೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ಬರೋಣ. ಬಂದಿದ್ದೀನಿ. ಈಗ ಇದನ್ನು ಸಣ್ಣಕ್ಕೆ ಎಷ್ಟು ಆಗುತ್ತೋ ಅಷ್ಟು ತಿರುಕೊಳ್ಬೋದು. ತಿರುವಿ ಇದಾಗಲಿಲ್ಲ ಅಂದರೆ ಈಗ ಇದನ್ನು ನಾವು ಇದಕ್ಕೆ ನೀರು ಹಾಕೋಣ. ಫುಲ್ಲು ಒಂದು ಗ್ಲಾಸ್ ಕಪ್ ಆಗಬೇಕು, ದೊಡ್ಡ ಒಂದು ಲೋಟ ಆಗಬೇಕು. ಆ ದೊಡ್ಡ ಲೋಟದಲ್ಲಿ ಒಂದು ಲೋಟ ಫುಲ್ ಆಗೋ ಹಾಗೆ ಮಾಡ್ಕೊಳ್ಬೇಕು. ಇದನ್ನು ನೀವು ತಗೊಳ್ಳೋ ಸಮಯ ಅಂದರೆ ಬೆಳಗ್ಗೆ ಖಾಲಿ ಹೊಟ್ಟೆ ಒಳಗಡೆ, ಹಾಳು ಹೊಟ್ಟೆ ಅಂತ ಹೇಳ್ತೀವಲ್ಲ, ಖಾಲಿ ಹೊಟ್ಟೆ ಒಳಗಡೆ ಮುಖ ತಗ್ ತೊಳೆದು ಫ್ರೆಶಪ್ ಆಗಿ ಬೆಳಗ್ಗೆ ನೀವು ಇದನ್ನು ನೀವು ಕುಡಿತಾ ಬಂದರೆ ಅಂದರೆ ಬೇಕಾದ್ರೆ ನೀವು ಟೆಸ್ಟ್ ಮಾಡಿಸ್ಕೊಳ್ಳಿ ಫಸ್ಟು, ಎಷ್ಟು seven M M, eight M M, five M M ಈ ಥರ ಎಲ್ಲ ಕಲ್ಲಿದೆ ಅಂತ ಹೇಳ್ತಾರೆ ಕೆಲವರೆಲ್ಲ. ಇದನ್ನು ಸೋಸೋ ಅಗತ್ಯ ಇಲ್ಲ ಸ್ನೇಹಿತರೆ. ಈಗ ಹಾಗೆ ಕುಡಿಬೇಕದು. ಹಾಗೆ ನೋಡಿದರೆ ಇದನ್ನು ಹಾಗೆ ಕುಡಿದು ಆ ಜೀರಿಗೆ, ಆ ಸೊಪ್ಪು ಅಗದು ತಿಂದರೆ ಪರಿಣಾಮ ಬೀರಲ್ಲ ಬೇಗ. ಈಗ ಕೆಲವರು ಸೊಪ್ಪು ಅಗದು ತಿನ್ನಿ ಅಂತ ಹೇಳ್ತಾರೆ, ಅಗದು ತಿಂದರೆ ಪರಿಣಾಮ ಬೇಗ ಪರಿಣಾಮ ಬೀರಲ್ಲ. ಹಾಗಾಗಿ ಈ ಥರ ಪೇಸ್ಟ್ ಮಾಡಿಕೊಂಡು ಅಂದರೆ ನೀರು ಜ್ಯೂಸ್ ಮಾಡಿಕೊಂಡು ಹೀಗೆ ಇದನ್ನು ಅದನ್ನು ಕುಡಿದು ಅದನ್ನು ಜೀರಿಗೆ, ಆ ಸೊಪ್ಪು ಎಲ್ಲ ಅಗದು ತಿನ್ನಬೇಕು. ಆಮೇಲೆ ಈ ನೀರು ಕುಡಿತಾ ಆವಾಗ ನಿಮಗೆ ಬೇಗ ಪರಿಣಾಮ ಬೀರುತ್ತೆ. ಈಗ ಅಕಸ್ಮಾತ್ ಕುಡಿಲಿಕ್ಕೆ ಅದು ಬಾಯಿಗೆ ಸಿಗುತ್ತೆ, ಹಿಂಸೆ ಆಗುತ್ತೆ ಅನ್ನಂಗಿದ್ರೆ ಪೂರ ನೈಸಾಗಿ ಮಾಡಿರ್ತೀವಲ್ಲ, ಸಾರ ಎಲ್ಲ ಇದಕ್ಕೆ ಇಳಿದಿರುತ್ತೆ. ಈಗ ಇದನ್ನು ಫಿಲ್ಟ್ರ್ ಮಾಡ್ಕೊಂಡಿದ್ದೀವಲ್ಲ, ಈಗ ಇದನ್ನು ಸರ್ವಿಂಗಿಗೆ ಹಾಕೋಣ. ದೊಡ್ಡ ಲೋಟ ಒಂದು ಒಂದು ಕಪ್ ದೊಡ್ಡದು ಒಂದು ಲೋಟದಲ್ಲಿ ಹಾಕಿಬಿಟ್ಟು ಇದನ್ನು ಫುಲ್ ಮಾಡಿ ಸ್ನೇಹಿತರೆ. ಇದನ್ನು ಕುಡಿದು ಒಂದು ಇದಕ್ಕೆ ಇನ್ನೊಂದು ಐ ಒಂದು ವಸ್ತು ಹಾಕಬೇಕು. ಇದನ್ನು ಕುಡಿದು ಮೇಲೆ ಮೇಲೆ ಒಂದು ಅರ್ಧ ಗಂಟೆ ನಂತರ ಒಂದು ಅರ್ಧ ಗಂಟೆ ಗ್ಯಾಪ್ ಗ್ಯಾಪಲ್ಲಿ ಅಂದರೆ ಅಂತರ ಅಂತರ ಬಿಟ್ಕೊಂಡು ನೀವು ನೀರು ಕುಡಿತಾ ಬರಬೇಕು ಸ್ನೇಹಿತರೆ. ಇದನ್ನು ನೀವು ಇದನ್ನು ಕುಡ್ದಾದ್ಮೇಲೆ ನೋಡಿ, ಇದು ಸೈಂದುಪ್ಪು ಅಂತ ಹೇಳ್ತೀವಿ. ಸೈಂದುಪ್ಪು ಒಂದೇ ಚಿಟಿಕೆ ಹಾಕಿ ಕಲಸಿ ನೀವು ಇದನ್ನು ಕುಡೀರಿ ಸ್ನೇಹಿತರೆ. ಕುಡಿದು ಒಂದು ಅರ್ಧ ಗಂಟೆ ನಂತರ ಫುಲ್ಲು ನೀರು ಕುಡೀರಿ. ನೀರು ಕುಡಿತಾ ಬನ್ನಿ. ಆದಷ್ಟು ನೀವು ಮೂಲಂಗಿ ಜ್ಯೂಸ್ ಅಂತೆ, ಆಮೇಲೆ ಬಾಳೆ ದಿಂಡಿನ ಜ್ಯೂಸು, ಆಮೇಲೆ ಹೀಗೆ ಕೊತ್ತಂಬರಿ ಸೊಪ್ಪಿನ ಜ್ಯೂಸು, ಸೌತೆಕಾಯಿ ಜ್ಯೂಸು ಈ ಥರ ಕುಡಿತಾ ಬನ್ನಿ. ಸಾತ್ವಿಕ ಆಹಾರದಲ್ಲಿ ಇರಿ. ನಿಮಗೆ ಯಾಕೆ ವಾಸಿ ಆಗಲ್ಲ ನೋಡಿ ಸ್ನೇಹಿತರೆ. ಸಾತ್ವಿಕ ಆಹಾರ ಅಂದರೆ ನೀವು ನಾನ್ ವೆಜ್ ತಿನ್ನೋರಾದರೆ ಸ್ವಲ್ಪ ದಿವಸ ಮಟ್ಟಿಗೆ ಬಿಡಿ, ಕೊಬ್ಬಿನಂಶ ಬಿಡಿ. ಆಗ ಕೊಬ್ಬಿನಂಶ ಬಿಟ್ಟು ನೀವು ಸಾತ್ವಿಕ ಆಹಾರದಲ್ಲಿ ಇದ್ದು ಇದನ್ನು ನೀವು ಕುಡಿತಾ ಬಂದರೆ ತಕ್ಷಣ ನಿಮಗೆ ಆ ಹೊಟ್ಟೆ ನೋವು, ಬೆನ್ನು ನೋವು, ಕಿಡ್ನಿಲಿ ಕಲ್ಲಿರುವಂಥದ್ದು ಎಲ್ಲ ವಾಸಿಯಾಗುತ್ತೆ ಸ್ನೇಹಿತರೆ. ಮತ್ತು ಇನ್ನೊಂದು ಈ ಇನ್ನೊಂದು ಮುಖ್ಯವಾಗಿ ಹೇಳಿದೆ ಅಂತ ಹೇಳಿದ್ನಲ್ಲ, ಇದು ಸ್ತನ ಕ್ಯಾನ್ಸರಿಗೆ ಆಗುತ್ತೆ ಸ್ನೇಹಿತರೆ. ಸ್ತನ ಕ್ಯಾನ್ಸರಿಗೆ ಹೇಳಿ ಮಾಡಿಸಿದಂಥ ಒಂದು ಮನೆಮದ್ದಾಗುತ್ತೆ. ಅದನ್ನು ಬೇರೆ ಯಾವ ಥರ ಮಾಡಬೇಕು, ಸ್ತನ ಕ್ಯಾನ್ಸರಿಗೆ ಯಾವ ಥರ ಉಪಯೋಗಿಸ್ಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಸ್ನೇಹಿತರೆ. ಇದು ಈ ಥರ ನೀವು ಕಿಡ್ನಿಲಿ ಕಲ್ಲಿರ್ತಕ್ಕಂಥವರು ಈ ಥರ ಮಾಡಿಕೊಂಡು ನೀವು ಹತ್ತು ದಿವಸ, ಒಂಬತ್ತು ದಿವಸ, ಹನ್ನೊಂದು ದಿವಸ ಈ ಥರ ನೀವು ಕುಡಿದು ನೋಡಿ, ವಾಸಿ ಆಗಲಿಲ್ಲ ಅಂದರೆ ಕೇಳಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಸೊಪ್ಪು ಬೇಕಿದ್ದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಕೊಟ್ಟಿರ್ತೀನಿ, ಬೇಕಾದರೆ ಫೋನ್ ಮಾಡಿ, ಬೇಕಾದರೆ ಸೊಪ್ಪು ಬೇಕಾದರೆ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಓಕೆ, thank you ಸ್ನೇಹಿತರೆ, ಬಾಯ್. ಓಕೆ, ನಮಸ್ತೆ.